ಸರ್ಕಾರದ ಹಿಂದುಳಿದ ವರ್ಗಗಳ ಸಾಮಾಜಿಕ ಮತ್ತು ಆರ್ಥಿಕ ಗಣತಿಯನ್ನು ಮಾಡ್ತಾ ಇರುವಂತಹ ಶಿಕ್ಷಕರು ನಮಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳ್ಕೊಂಡದ್ದಿದೆ. ತುಂಬ ಕಡೆ ಶಿಕ್ಷಕರು ರಾತ್ರಿ 10 ಗಂಟೆಗೆಲ್ಲ ಮನೆಗೆ ಒದ್ದಿದೆ. ಕೆಲವರು ಸ್ಟೇಟಸ್ ಎಲ್ಲ ಬೀಳೋದು ನೋಡಿದ್ದೀವಿ ನಾವು, 9 ಗಂಟೆಗೆ ನಮ್ಮದು ಮುಗೀತು ಅಂತ. ಹೀಗೆ ಇರಬೇಕಾದ್ರೆ ಶ್ರಮ ವಹಿಸಿ ಸರ್ಕಾರದ ಕೆಲಸವನ್ನು, ತಮಗೆ ಒಪ್ಪಿಸಿದ ಕೆಲಸವನ್ನು ಕಟ್ಟುನಿಟ್ಟಾಗಿ ಮಾಡ್ತಾ ಇದ್ದಂತಹ ಬೆಳ್ತಂಗಡಿ ತಾಲೂಕಿನ ಕರಂಬಾರು ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂಥ ರಮೇಶ್ ಚೌಹಾಣ್ ಅವರು ಒಂದು ಶಿರ್ಲಾಲು ಸಮೀಪದ ಒಂದು ಮನೆಗೆ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿಯ ನಾಯಿ ಅವರಿಗೆ ಕಚ್ಚಿಬಿಟ್ಟಿದೆ. ಇದು ಗಣತಿಯ ಒಂದು ಪರಿಸ್ಥಿತಿ. ಒಬ್ಬೊಬ್ಬರೇ ಹೋಗಬೇಕು, 60-60 ಪ್ರಶ್ನೆ. ಅದರ ಜೊತೆಗೆ ಇಂತಹದೊಂದು ಭಯದಲ್ಲಿ ಹೋದರು. ನೋಡಿ, ಈಗ ಕಾಲಿಗೆ ಏಟಾಗಿದೆ. ಆ ಕಾಲಿನ ಏಟ ನಿಮಗೆ ತೋರಿಸ್ತಾ ಇದ್ದೀನಿ. ರಮೇಶ್ ಚೌಹಾಣ್ ಅವರ ಕಾಲಿಗೆ ನಾಯಿ ಕಚ್ಚಿದಂಥ ಏಟಿದು. ಹೀಗಾಗಿದೆ. ಒಂದಷ್ಟು ಬ್ಲಡ್ ಅಲ್ಲೂ ಹೋಗಿದೆ, ಒಂದಷ್ಟು ಭಯ ಇದೆ. ನೋಡಿ, ಅವರ ಮಡದಿ ಹೇಳ್ತಾ ಇದ್ದಾರೆ, ರಾತ್ರಿ ಇಡೀ ಒಂದು ರಕ್ತ ಹೋಗ್ತಾ ಇತ್ತು ಅನ್ನುವಂಥದ್ದು. ರಮೇಶ್ ಸರ್, ಗಣತಿ ಹೇಗಾಗ್ತಾ ಇತ್ತು ಮತ್ತು ಇದು ಏನಾಯಿತು, ಹೇಗಾಯಿತು, ಯಾರ ಮನೆ, ಎಂಥ ವಿಷಯ, ನಾಯಿ ಹೇಗೆ ಅಟ್ಯಾಕ್ ಮಾಡಿದ್ದು?
ಈಗ ನಾನು ನಮ್ಮ ಕರಂಬಾರ್ ಗ್ರಾಮದ ಮುಖ್ಯ ಶಿಕ್ಷಕನಾಗಿ ನಮಗೆ ಗಣತಿ ಆ್ಯಕ್ಚುಲಿ ನಮಗೆ ಮುಖ್ಯ ಶಿಕ್ಷಕರ ಗಣತಿ ಬೇಡ ಅಂತ ನಮ್ಮ ಇಲಾಖೆ ಹೇಳಿದರು. ಆದರೂ ಕೂಡ ನಾವು ನಮ್ಮ CRP ಅವರು ಮತ್ತು ನಮ್ಮ ಮೇಲ್ವಿಚಾರಕರು ನಮಗೆ ಹೇಳಿದರು, ಜನಸಂಖ್ಯೆ ಕಡಿಮೆ ಇದೆ, ಪರವಾಗಿಲ್ಲ, ನೀವೊಂದು ಮಾಡೋದಾದರೆ ಮಾಡ್ತೀರಾ ಅಂತ ಕೇಳುವಾಗ, ಪರವಾಗಿಲ್ಲ ನಾನು ಹೇಗೂ ಮನೆಯಲ್ಲಿದ್ದೆ, ಒಂದು ಗಣತಿ ಮಾಡ್ತೇನೆ ಅಂತ ಹೇಳಿ ತಗೊಂಡಿದ್ದೆ. ಹಾಕಿದರು ನಮಗೆ ಗಣತಿಗೆ. ಬಟ್ ಗಣತಿ ಸ್ಟಾರ್ಟ್ ಮಾಡುವಾಗ ಒಂದು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಆ್ಯಪ್ ಎಲ್ಲ ಸಮಸ್ಯೆ ಇತ್ತು. ಮತ್ತು ನಾವು ಏನೇನೋ ರಿಕ್ವೆಸ್ಟ್ ಮಾಡಿ ನಮ್ಮ ಸಂಘದಿಂದ ಎಲ್ಲ ಗಣತಿ ಎಲ್ಲ ಸ್ಟಾರ್ಟ್ ಆಯಿತು. ಅದರ ನಂತರ ನಾವು ಗಣತಿಗೆ ಸ್ಟಾರ್ಟ್ ಆದಾಗ ಮೊದಲೇ ಆ್ಯಪ್ ಎಲ್ಲ ಸರಿಯಾಗಿ ಓಪನ್ ಆದ ಮೇಲೆ ನಾವು ಗಣತಿಗೆ ಮಾಡಿದೆವು ಸ್ಟಾರ್ಟಾಗಿ. ಮತ್ತು ನಮಗೇನು ಸ್ಟಾರ್ಟಿಂಗಲ್ಲಿ ನಮಗೆ ಹೆಲ್ಪಿಗೆ ಜನ ಎಲ್ಲ ಕೊಡಲಿಲ್ಲ. ನಾವು ಒಬ್ಬೊಬ್ಬರಾಗಿ ವಿಸಿಟ್ ಮಾಡ್ತಾ ಗಣತಿಯನ್ನು ಮಾಡಿ ಸ್ಟಾರ್ಟ್ ಮಾಡಿದೆವು, ಪ್ರಾರಂಭಿಸಿದೆವು. ಗಣತಿ ತೊಂದರೆ ಇಲ್ಲ, ಸರಿಯಾಗಿ ಆಗ್ತಿತ್ತು. ನಾವು ಮನೆಯೆಲ್ಲ ಹುಡುಕಿಕೊಂಡು ಏನೇನೋ ಮಾಡಿಕೊಂಡು ಕೇಳಿಕೊಂಡು ಎಲ್ಲ ಇದು ಮಾಡಿಕೊಂಡು ಗಣತಿಗೆಲ್ಲ ಕಾರ್ಯವನ್ನು ಪ್ರಾರಂಭ ಮಾಡಿದ್ದೀವಿ. ಬಟ್ ಅಲ್ಲಿ ಕೇಳುವಂಥ ಪ್ರಶ್ನೆಗಳೆಲ್ಲ ಸುಮಾರು ಇತ್ತು, ತುಂಬ ಇತ್ತು. ಕೆಲವೊಮ್ಮೆ ಅವರಿಗೆ ಗಣತಿಯನ್ನು ಮಾಹಿತಿ ಕೊಡುವಾಗ ಅವರಿಗೇ ಬೇಜಾರಾಗ್ತಿತ್ತು. ತುಂಬ ಹೊತ್ತು ಎಷ್ಟೊಂದು ಪ್ರಶ್ನೆಗಳು, ಇಷ್ಟೊಂದು ಪ್ರಶ್ನೆ ಉಂಟಾ, ಹಾಗೆ ಹೀಗೆ ಅಂತ, ಇದೆಲ್ಲ ಮಾಹಿತಿಗಳು ಉಂಟಾ ಅಂತ ಎಲ್ಲ ಮಾಮೂಲಿ ಪ್ರಶ್ನೆಗಳು ಎಲ್ಲರ ಮನೆಯಲ್ಲಿ ಬರುವಂಥದ್ದೇ. ಅದನ್ನು ಆದರೂ ಕೂಡ ನಾವು ಎಲ್ಲ ಒಟ್ಟಿಗೆ ಒಂದು ಒಳ್ಳೆಯದಾಗಿ ಗಣತಿಯನ್ನು ನಾವು ಮಾಡ್ತಾಯಿದ್ದೆ. ನನ್ನದು ಈಗ ಗಣತಿ ಸಾಧಾರಣ ನನಗೆ 142 ಮನೆಗಳು ಅಲರ್ಟ್ ಆಗಿತ್ತು. ಅದರಲ್ಲಿ ನನಗೆ ಸಾಧಾರಣ ನಾನು 98 ಮನೆಗಳನ್ನು ಈಗಾಗಲೇ ಕಂಪ್ಲೀಟ್ ಮಾಡಿದ್ದೇನೆ. ಮತ್ತು ನನ್ನ ಏರಿಯಾದ ಗಣತಿಯನ್ನು ನಮ್ಮ ಟೀಚರ್ಸ್ಗಳು ಎಲ್ಲ ಸೇರಿ ನಮ್ಮ HM sir ಇದು ಮನೆ ನನಗೆ ನನ್ನ ಅವರ ಮನೆ ಗಣತಿಯನ್ನು ಮಾಡುವಾಗ ಅದು ಹತ್ತಿರದ ಮನೆ ಅಂತ ಹೇಳಿಕೊಂಡು ಅವರು ಮಾಡ್ತಿದ್ದರು. ಹಾಗೆ ನಾನು ಕೂಡ ಅವರ ಮನೆಗಳನ್ನು ಕೂಡ ನಾನು ಮಾಡಿಕೊಂಡು ಬಂದಿದ್ದೆ. ಅದರಲ್ಲಿ ನನಗೆ ಈಗ ನಿನ್ನೆ ಲಾಸ್ಟಿಗೆ ನಾವು ನಮ್ಮ ತಸ್ಮೆ ಮೇಡಮ್ ಮತ್ತು ನಾವು ನಮ್ಮ ಸ್ಟಾಫ್ ಇನ್ನೊಬ್ಬರು ಸದಾಶಿವ ಸರ್, ನಾವು 3 ಜನ ಗಣತಿದಾರರು. ಮತ್ತು ನಮಗೆ ಒಬ್ಬರು D.Ed ಮಕ್ಕಳನ್ನು ಹೆಲ್ಪಿಗೆ ಕೊಟ್ಟಿದ್ದರು. ಹಾಗೆ ನಾವು ಅಲ್ಲಿ ಕೊನೆ ನಿನ್ನೆ ಗಣತಿಗೆ ನಮಗೆ ಅಷ್ಟೊಂದು ಮನೆ ಇರಲಿಲ್ಲ, ಬರೀ ತಿರುಗಾಡು ಹುಡುಕಾಟ, ಮನೆಗಳ ಹುಡುಕಾಟವೇ ನಮಗೆ ಜಾಸ್ತಿ ಆಯಿತು ಇಡೀ ದಿನ. ಹಾಗೆ ನಾವು ನಿನ್ನೆ ಒಂದು ಎರಡು ಮನೆಯನ್ನು ನಾನು ಗಣತಿ ಮಾಡಿ ಕೊನೆಗೆ ಒಂದು ಮನೆಗೆ ನಾವು ಒಂದು ವಿಸಿಟ್ ಕೊಟ್ಟು, ಅದು ಈಗಾಗಲೇ ಅದೇ ಆ ಮನೆಗೆ ನಾನು ಒಂದು ಸಲ ವಿಸಿಟ್ ಕೊಟ್ಟು ಬಂದಿದ್ದೆ. ಇನ್ನು ಅದಕ್ಕೆ ಇನ್ನೊಂದು ಸಲ ಒಂದು ವಿಸಿಟ್ ಕೊಟ್ಟು ಒಂದು ಸರಿಯಾಗಿ ಒಂದು ಆಗ್ತದಾದರೆ ನೋಡಿ ಒಂದು ಪ್ರಯತ್ನ ಮಾಡಿ ಬರುವಂತ ಹೋಗುವ ಟೈಮಲ್ಲಿ ನಮ್ಮ ಶಾಲೆಯ ಜ್ಞಾನ ಶಿಕ್ಷಕರ ಮನೆಯ ಪಕ್ಕದಲ್ಲಿ ಅಲ್ಲಿ ಒಂದು 2-3 ಮನೆ ಒಟ್ಟಿಗೆ ಇತ್ತು. ಅದರಲ್ಲಿ ನಾವು ಒಂದು 2-3 ನಾಯಿಗಳು ಒಟ್ಟಿಗೆ ಇದು ಮಾಡಿಕೊಂಡು ಅಲ್ಲಿ ಗಣತಿ ಮಾಡ್ತಾ ಇರುವಾಗ ಮೇಡಮ್ ಅಲ್ಲಿ ಮಾಡ್ತಾಯಿದ್ರು. ಅವ್ರ ಫೀಲ್ಡನ್ನು ಅಲ್ಲಿ ಅವರಿಗೊಂದು ಮನೆ ಇತ್ತು, ಅದನ್ನು ಅವ್ರು ಮಾಡ್ತಾ ಇರುವಾಗ ನನಗೆ ಮನೆ ಇರುವುದು ಅದು ಆಲ್ರೆಡಿ ಪಂಚಾಯತಿಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತ ಗೊತ್ತಾಯಿತು ನನಗೆ. ಆ ಸಂದರ್ಭದಲ್ಲಿ ಒಂದು ನಾಯಿಗಳು ಓಡಿಕೊಂಡು ಬಂದು ನನ್ನ ಕಾಲಿಗೆ ಸರಿಯಾಗಿ ಹಿಡ್ಕೊಂಡದ್ದು. ಅದು ಹಿಡ್ಕೊಂಡ ಒಂದು ರಭಸ ನೋಡಿದರೆ ಅದನ್ನು ಕಾಲೇ ಉಳಿಲಿಕ್ಕಿಲ್ಲ ಅಂತ ಅಂದ್ಕೊಂಡಿದ್ದೆ ನಾನು, ಅಷ್ಟೊಂದು ವೇಗವಾಗಿ ಹಿಡ್ಕೊಂಡಿದ್ದು ಅದು. ಆದರೆ ಅದು ಹಿಡ್ಕೊಂಡು ಮತ್ತೆ ನಾನು ಏನೋ ಒಂದು ಮಾಡಿಕೊಂಡು ಬಿಡಿಸಿ ಅದನ್ನು ನಾಯಿ ಅದು ಆಚೆ ಹೋಯ್ತದು. ಹೋದ ಮೇಲೆ ಅದು ನಮ್ಮ ಶಿಕ್ಷಕರಿಗೆ ಅದು ವಿಷಯನೇ ಗೊತ್ತಿಲ್ಲ ನನಗೆ ನಾಯಿ ಕಚ್ಚಿದಂತ ಹೇಳಿ. ಅದು ನನ್ನ ರಕ್ತ ಹೋಗ್ತಾ ಉಂಟು, ನಾನು ಅದನ್ನು ಇದು ಮಾಡ್ತಾ ಇದ್ದೇನೆ. ಅಷ್ಟರಲ್ಲಿ ಆಮೇಲೆ ಅವ್ರು ನನ್ನ ಕಾಲನ್ನು ನೋಡಿ ಅಯ್ಯೋ ನಾಯಿ ಕಚ್ಚಿಬಿಟ್ಟಿದಂತ ಅವರು ಮತ್ತೆ ಓಡಿಕೊಂಡು ಬಂದೆಲ್ಲ ಪಟ್ಟಿ ಗಿಟ್ಟೆಲ್ಲ ಹಾಕಿ ಅದಕ್ಕೆ ಎಲ್ಲ ಅದು ಸೋಪಲ್ಲೆಲ್ಲ ಸ್ವಲ್ಪ ತೊಳೆದು ಎಲ್ಲ ನೀರು ಹಾಕಿ ಎಲ್ಲ ಇದು ಮಾಡಿ ಕ್ಲೀನ್ ಮಾಡಿ ಇದು ಮಾಡಿದ ಮೇಲೆ ಮತ್ತೆ ಆ ನಂತರ ನಾವು ಆಸ್ಪತ್ರೆಗೆ ಹೋದದ್ದು.
ಈಗ ಏನು ಹಾಸ್ಪಿಟ್ಲಿಗೆ ಹೋಗಿದ್ರಿ, ಬೇಕಾದಂಥ ಟ್ರೀಟ್ಮೆಂಟ್ ತಗೊತಾ ಇದ್ದೀರಾ?
ಅಲ್ಲಿಂದ ತಗೊಳ್ತಾ ಇದ್ದೇನೆ ಟ್ರೀಟ್ಮೆಂಟ್. ನಿನ್ನೆನೇ ನಾವು ಅಲ್ಲಿ ಅಳದಂಗಡಿ ಹಾಸ್ಪಿಟ್ಲಿಗೆ, ನಮಗೆ ಅಲ್ಲಿ ಹತ್ತಿರ ಅಲ್ಲಿ ನಮ್ಮ ಗ್ರಾಮದಿಂದ ಅಲ್ಲಿ ಹೋಗುವಾಗ ನಿನ್ನೆ ಸಂಡೇ ಬೇರೆ ಇತ್ತು, ಮಧ್ಯಾಹ್ನ ನಂತರ ಹಾಸ್ಪಿಟ್ಲ್ ಕ್ಲೋಸ್ ಅದು. ಬೆಳ್ತಂಗಡಿಗೆ ಬಂದೆ, ನಮ್ಮ ಫ್ರೆಂಡಿಗೆ ಕಾಲ್ ಮಾಡಿ ಅಲ್ಲಿ ಬರುವಾಗ ಅದು ಆಲ್ರೆಡಿ ಟೈಮ್ ಇದು ಆಗಿತ್ತು. ಒಂದು TT injection ಕೊಟ್ಟು ಟ್ರೀಟ್ಮೆಂಟ್ ಕೊಟ್ಟರು. ಇವತ್ತು ಹೋಗಿ ನಾನು ಅದಕ್ಕೆ ನಾಯಿಗೆ ಸಂಬಂಧಪಟ್ಟ ರೇಬಿಸ್ ಇದು ಇಂಜೆಕ್ಷನ್ ಇವತ್ತು ತೊಗೊಂಡು ಬಂದೆ. ಹಾಗೆ ಇವತ್ತು ನೆಕ್ಸ್ಟ್ ಡೋಸ್ಗಳನ್ನೆಲ್ಲ ಹೇಳಿಕೊಟ್ಟಿದ್ದಾರೆ, ತಗೊಳ್ತಾ ಇದ್ದೇನೆ.
ಸರ್, ಈ ಗಣತಿಗೆ ಹೋಗುವಾಗ ಈ ನಾಯಿಗಳದ್ದು ಕಾಟ, ದನ ಅಥವಾ ಇಂಥದ್ದು ಇವುಗಳದ್ದೆಲ್ಲ ಕಾಟ ಇರ್ತವೆ, ಹೇಗೆ ಸಹಿಸ್ಕೊಂತೀರಿ?
ಆದರೂ ನಮಗೆ ಎಲ್ಲ ಕಾಟ ನಮಗೆ ಇದ್ದದಂತ ಗೊತ್ತುಂಟಲ್ಲ, ಇದು ನಮಗೇನು ಹೊಸತಲ್ಲ. ನಾವು ಅಂದರೆ ಈ ಫೀಲ್ಡಲ್ಲಿ ನಾವು ಈ ಇಲಾಖೆಯಲ್ಲಿ ನಾವು 25 ವರ್ಷದಿಂದ ಕೆಲಸ ಮಾಡ್ತಿದ್ದೇವೆ. ಇದರಲ್ಲಿ ನಾವು ಒಳ್ಳೆಯದಿರಲಿ ಕೆಟ್ಟದಿರಲಿ ಏನೇ ಇರಲಿ ಇಲಾಖೆ ಕೆಲಸ ಅಂತ ಹೇಳಿಕೊಂಡು ನಾವು ಅದನ್ನು ಬಿಡುವ ಹಾಗಿಲ್ಲ, ಬಿಡಲಿಕ್ಕೂ ಗೊತ್ತಿಲ್ಲ ನಮಗೆ. ಅದನ್ನು ಆದರೂ ಕೂಡ ಸಹಿಸ್ಕೊಂಡು ಅದನ್ನು ಮಾಡ್ತೇವೆ. ನಾವು ಏನೋ ಒಂದು ಒಳ್ಳೆಯದಿರಲಿ ಕೆಟ್ಟದಿರಲಿ ಆ ಮನೆಯವರಿಗೆ ಸಮಜಾಯಿಸ್ಕೊಂಡು ಅವರಿಗೆ ಒಂದು ನಾಯಿ ಉಂಟಾ ಕೇಳಿಕೊಂಡು ನಾಯಿ ಹಿಡ್ಕೊಳ್ಳಿ ಒಮ್ಮೆ ಬರ್ತಾ ಇದ್ದೇವೆ ನಾವು. ಮತ್ತು ಅವ್ರಿಗೆ ಕೂಡ ಒಂದು ಕಾಮನ್ ಆಗಿ ಸಾಧಾರಣ ಒಂದು ಮಾಸ್ಟರ್ನವ್ರು ಬರ್ತಾರೆ ಅಂತ ಮನೆಗೆ ಗೊತ್ತಿರ್ತದೆ. ಹಾಗಾಗಿ ನಾವು ಅಲ್ಲಿ ಅವರಲ್ಲಿ ಹೇಳಿಕೊಂಡು ಏನೋ ಒಂದು ಇದು ಮಾಡಿಕೊಂಡು ಅವರನ್ನು ಮನೆ ಮುಟ್ಟಿಸಿ ನಾವೊಂದು ಮಾತಾಡಿಸಿ ಅವ್ರ ಹತ್ರ ನಾವು ಇದು ಮಾಡಿ ನಾಯಿಯಿಂದ ಒಂದು ಎಚ್ಚರಿಕೆಯಿಂದ ಸ್ವಲ್ಪ ಇದು ಮಾಡಿಕೊಂಡು ಮಾಡ್ತಾ ಇದ್ದೇವೆ. ನನ್ನದೀಗ ಸಾಧಾರಣ ಒಂದು 2 ವಾರದ ಗಣತಿ ಆಲ್ರೆಡಿ ಎಲ್ಲ ಒಳ್ಳೆ ರೀತಿಯಲ್ಲಿ ಸಕ್ಸಸ್ ಆಗಿತ್ತು. ಕೊನೆಗೆ ಒಂದು ಲಾಸ್ಟ್ ಮೂಮೆಂಟಲ್ಲಿ ಎಂಡ್ ಆಗೋ ಟೈಮಿಗೆ ಈ ರೀತಿ ನನಗೆ ಒಂದು ಸಾಯಂಕಾಲ ಒಂದು ಫೀಲ್ಡ್ ಎಂಡ್ ಮಾಡುವ ಟೈಮಲ್ಲಿ ಈ ರೀತಿ ಒಂದು ಘಟನೆ ನಡೆದು ಹೋಯಿತು ನನಗೆ.
ಓಕೆ, ಹೀಗೆ ಬೀದಿ ನಾಯಿಗಳೆಲ್ಲ ಅಲ್ಲಲ್ಲಿ ಇರ್ತವೆ. ಶಿಕ್ಷಕರಿಗೆ ಎಷ್ಟು ಡೇಂಜರಸ್ ಈ ಗಣತಿಯ ಸಂದರ್ಭದಲ್ಲಿ?
ಈಗ ನಮಗೆ
ನಿಮ್ಮನ್ನು ಒಬ್ಬೊಬ್ಬರನ್ನೇ ನೀವು ಒಬ್ಬೊಬ್ಬರೇ ಅಲ್ಲ ಹೋಗ್ಲಿಕ್ಕೆ?
ಒಬ್ಬೊಬ್ಬರೇ ಹೋಗು, ನಾವು ಒಬ್ಬೊಬ್ಬರೇ ಹೋಗೋದು. ಈಗ ನಾವು ಹೇಳೋದು, ಈಗ ಶಿಕ್ಷಕರು ನಾವೊಂದು ಸರ್ಕಾರಿ ಕೆಲಸದಲ್ಲಿ ಇರೋದು, ಈಗ ನಮಗೆ ಇಲಾಖೆ ಕೆಲಸ ನಮಗೆ ಮಾಡಲೇಬೇಕು, ಅನಿವಾರ್ಯತೆ ನಮಗೆ ಏನು ಮಾಡಲಿಕ್ಕಾಗೋಲ್ಲ. ಅಲ್ಲಿ ಇಲ್ಲಾಂದರೆ ನಮಗೆ ನೋಟಿಸ್ ಕೊಡ್ತಾರೆ, ಮತ್ತೊಂದು ಕೊಡ್ತಾರೆ ಅಂತ ನಮಗೆಲ್ಲ ಅದು ಮಾಮೂಲಿ ಹೇಳುವಂಥದ್ದೇ ನಮಗೆ. ಆದರೂ ಕೂಡ ನಾವು ನಮಗೆ ಒಂದು ಈ ಗಣತಿ ಮಾಡ್ತೇವೆ ನಾವು, ಮಾಡೋದಿಲ್ಲ ಅಂತ ಎಲ್ಲಿ ಕೂಡ ನಾವು ಆಗಲಿ, ನಮ್ಮ ಸಂಘದವರಾಗಲಿ, ನಮ್ಮ ಒಕ್ಕೂಟ, ನಮ್ಮ ಸಂಸ್ಥೆ ಆಗಲಿ, ಅಥವಾ ನಮ್ಮ ಒಂದು ಈ ಇಲಾಖೆ ಎಲ್ಲಿ ಸಹ ಹೇಳಿಲ್ಲ, ನಮ್ಮ ಶಿಕ್ಷಕರ ವರ್ಗ ಸಮೂಹ ಎಲ್ಲಿ ಸಹ ಹೇಳಿಲ್ಲ ನಾವು ಗಣತಿ ಮಾಡಲಿಕ್ಕೆ. ಬಟ್ ನಮಗೆ ಒಂದು ಮಾಡುವಾಗ ಇದೆಲ್ಲ ಕೆಲಸಗಳು ಇಂಥದ್ದೆಲ್ಲ ಒಂದು ಇಂಥ ಕೆಲಸವನ್ನು ವಹಿಸ್ಕೊಡುವಾಗ ನಮಗೆ ಒಂದು ಏನಾದರೂ ಒಂದು ಸೆಕ್ಯೂರಿಟಿ ಅಥವಾ ಅದಕ್ಕೆ ಒಂದು ಸಪೋರ್ಟ್ ಏನಾದರೂ ಕೊಟ್ಟರೆ ಒಳ್ಳೆಯದು. ಯಾಕೆಂದರೆ ಇದು ಇದಕ್ಕೆ ಒಂದು ನಮಗೆ ನೋಡಿ ನಮ್ಮ ಆರೋಗ್ಯಕ್ಕೆ ಬೆಲೆ ಇಲ್ಲ ಹಾಗೆ ಒಂದು ಕಾಣ್ತದೆ ಇದೆಲ್ಲ ನೋಡುವಾಗ. ಈ ನಾಯಿಗಳ ಹಾವಳಿ ನಿನ್ನೆ ನಾನು ನ್ಯೂಸಲ್ಲಿ ನೋಡಿದೆ, ಅಲ್ಲೆಲ್ಲ ಒಂದು ನಾಯಿ ಬೀದಿ ನಾಯಿಗಳೆಲ್ಲ ಒಂದು ಮೇಡಮಿಗೆಲ್ಲ ಒಂದು ಪರ್ಚಿದ ರೀತಿ ನೋಡಿದರೆ ಅದು ಮನುಷ್ಯನಿಗೆ ಯಾವುದು ಜೀವನೇ ಇಲ್ಲದ್ರೆ, ಆರೋಗ್ಯನೇ ಇಲ್ಲದೆ ಇದು ಮತ್ತೆ ನಾವು ಯಾವುದರಲ್ಲಿ ಕೆಲಸ ಮಾಡಿ ಕೂಡ ಏನು ಸುಖ ಇಲ್ಲ ನಮಗೆ ಅಂತ ಅನಿಸ್ತದೆ. ಯಾಕಂದರೆ ಇದಕ್ಕೆ ನಮಗೆ ಸಪೋರ್ಟ್ ಕೊಡಬೇಕು, ಏನೇ ಇಲಾಖೆ ಆಗಲಿ ಅದು ಏನೇ ಆಗಲಿ ನಮಗೆ ಇದಕ್ಕೆ ಒಂದು ವ್ಯವಸ್ಥಿತವಾದ ಒಂದು ವ್ಯವಸ್ಥೆ ಕೊಡಬೇಕು ಇದಕ್ಕೆ ಸರಿಯಾಗಿ. ಇದು ಒಂದು ಅಷ್ಟೊಂದು ತರಾತುರಿ ನಮಗೆ ಒಂದು ಒಟ್ಟರಲ್ಲಿ ನಾವು ಕೂಡ ಸುಮಾರು ಗಣತಿಗಳನ್ನು ಮಾಡಿದೆವು, ಆದರೆ ಇಷ್ಟೊಂದು ಸಮಸ್ಯೆಯನ್ನು ಇದು ಮಾಡುವಾಗ ನಮಗೆ ತುಂಬ ಬೇಜಾರಾಗ್ತದೆ ಈ ಥರ ಮಾಡುವಾಗ.
ನಿಮ್ಮ ಮನೆಯಲ್ಲಿ ಬಂದ ಕೂಡಲೇ ನಿಮ್ಮ ಕಾಲು ನೋಡಿ ಏನಂದರು?
ಅವರಿಗೆ ಭಾರಿ ಬೇಜಾರಾಯಿತು. ಅಂದರೆ ನಾನು ಅಲ್ಲಿ ಬಂದಾಗ ನಮ್ಮ ಸರ್ ಮತ್ತು ನಾನು ಒಟ್ಟಿಗೆ ಬಂದೆವು, ಅವರಿಗೆ ಗೊತ್ತಾಯಿತು, ನಮ್ಮ ಸರಿ ಕೂಡ ಗೊತ್ತುಂಟು ಅವ್ರ ಮಿಸ್ಸಸ್ಸಿಗೆ ತುಂಬ ಬೇಜಾರಾಗ್ತದೆ ಇದೆಲ್ಲ ಇಂಥ ಎಲ್ಲ ಇನ್ಸಿಡೆಂಟ್ ಗೊತ್ತಾದ ಕೂಡಲೇ ಅವ್ರಿಗೆ ಭಾರಿ ಅಪ್ಸೆಟ್ ಆಗ್ತದೆ ಅಂತ ಗೊತ್ತಿತ್ತು. ಆದರೆ ಅನಿವಾರ್ಯತೆ ಬಂದ ಮೇಲೆ ಹೇಳಲೇಬೇಕಲ್ಲ, ಎಂತ ಮಾಡಲಿಕ್ಕಾಗೋಲ್ಲ. ಮತ್ತು ಅವ್ರಿಗೆ ತುಂಬ ಇಡೀ ರಾತ್ರಿ ಎಲ್ಲ ಭಾರಿ ಬೇಜಾರಾಯ್ತು ಅವರಿಗೆ.
ಸರ್, ಸಂಜೆ ರಾತ್ರಿ ಬರೋ ತನಕ ನಮ್ಗೆ ಜೀವ ಇರುದು ಸರ್. ಅಂದ್ರೆ ನಾವು ಇಲ್ಲಿ ಫ್ಯಾಮಿಲಿ ಇರ್ತದ.
ಅಂದರೆ ನಾವು ಬರುವವರೆಗೆ ಬೆಳಿಗ್ಗೆ ಹೋದವರು ಸಂಜೆ ಬರುವವರೆಗೆ ಅವರಿಗೆ ಬರುವವರೆಗೆ ಅವರಿಗೆ ಒಂದು ಸಮಾಧಾನ ಇರೋದಿಲ್ಲ ಮನೆಗೆ ಬರುವಾಗ. ಹಾಗೆ ಒಂದು ಅದು ಬಂದ ಕೂಡಲೇ ಪ್ಯಾಂಟ್ ನಾನು ಅದು ಮಡಿಚಿಕೊಂಡಿದ್ದೆ, ಅಲ್ಲಿ ಕಾಲಿಗೆ ಸ್ವಲ್ಪ ಗಾಯಕ್ಕೆಲ್ಲ ತಾಗ್ತದಂತ. ಅದು ನೋಡುವಾಗ ಅವ್ರಿಗೆ ಗೊತ್ತಾಯಿತು. ಮತ್ತು ಅವರು ನೋಡಿದ ಮೇಲೆ ಹೇಳಿದರು, ನಾನು ಅವರೇನು ಕೇಳಲಿಲ್ಲ, ನಾನೇ ಹೇಳಿದೆ ಹೀಗೀಗಾಯಿತು ವಿಷಯ ಅಂತ. ಅದು ತುಂಬ ಒಂಥರ ಶಾಕ್ ಹೊಡೆದಾಗೆ ಆಯಿತು ಒಂಥರ ಕೇಳಿ.
ಗಣತಿಗೆ ಹೋಗಿ ಹೀಗಾಗಿದೆ ಅಲ್ಲ?
ಹೌದು ಸರ್, ಗಣತಿಗೆ ಹೋಗಿ ಈ ಸಮಸ್ಯೆಗೆ, ಈ ನಮ್ಮ ಜೀವಕ್ಕೆ ಇಷ್ಟೊಂದು ಸಮಸ್ಯೆಗಳು ಬರ್ತದಂತ ನಾವು ಎಣಿಸ್ಲಿಕ್ಕೂ ಇಲ್ಲ, ಅದು ಹೇಳಲಿಕ್ಕೂ ಆಗಲ್ಲ ಮನುಷ್ಯನಿಗೆ ಯಾವ ಹೊತ್ತಲ್ಲಿ ಏನು ಬರ್ತದಂತ. ಅದೇ ನಾನು ಹೇಳಿದಲ್ಲ, 2 ವಾರ ಮಾಡುವಾಗ ನಾನು ಒಬ್ಬನೇ ಫೀಲ್ಡಿಗೆ ಇಳಿದಿದ್ದೇನೆ, ನನಗೆ ಏನು ಸಮಸ್ಯೆ ಆಗಿರಲಿಲ್ಲ. ಎಷ್ಟೋ ನಾಯಿಗಳಿತ್ತು, ಎಷ್ಟೋ ನಾಯಿಗಳನ್ನು ಬಿಟ್ಟಿದ್ದರು. ಅದೆಲ್ಲ ಇದಕ್ಕಿಂತ ಭಯಾನಕವಾದ ಸಂದರ್ಭಗಳು ಮನೆಗಳು ಕೂಡ ನಾನು ನೋಡಿದೆ. ಅಲ್ಲಿ ಏನು ಅಷ್ಟು ಆದರೂ ಕೂಡ ನಾವು ಅದನ್ನೆಲ್ಲ ದಾಟಿ ಏನೋ ಮಾಡಿಕೊಂಡು ಬಂದೆವು ದೇವರ ದಯೆಯಿಂದ. ಬಟ್ ಇದು ಏನೋ ಅನ್ಎಕ್ಸ್ಪೆಕ್ಟೆಡ್, ಲಾಸ್ಟಿಗೆ ಒಂದು ಮನೆಯಲ್ಲಿ ನಾವು ಇಷ್ಟೊಂದು ಜನ ಇರುವಾಗ ಕೂಡ ಒಂದು ನಾಯಿ ಕಚ್ಚಿದ ನನ್ನದು ದುರದೃಷ್ಟಕರ ಅಂತ ಹೇಳ್ಬೋದು.
ಇದು ಆರ್ಥಿಕ ಗಣತಿಗೆ ಹೋಗಿರುವಂಥ ಒಬ್ಬ ಶಿಕ್ಷಕನ ಕತೆ. ಬೇರೆ ಶಿಕ್ಷಕರಿಗೂ ಬೇರೆ ಬೇರೆ ಜಿಲ್ಲೆಯಲ್ಲಿ ಇಂಥದ್ದಾಗಿದೆ ಅನ್ನುವಂಥ ವರದಿಗಳಿದ್ದಾವೆ. belthangady ತಾಲೂಕಿನ ಕರಂಬಾರಿನ ಮುಖ್ಯ ಶಿಕ್ಷಕರಿಗೆ ಈಗ ಆಗಿದೆ, ಹೇಗಿದ್ದಾರೆ ಅಂತ ನೋಡ್ಕೊಂಡು ಹೋಗೋಣ ಮತ್ತು ಅವರ ಆರೋಗ್ಯ ಸ್ಥಿತಿಯನ್ನು ಕೇಳ್ಕೊಂಡು ಹೋಗೋಣ ಅನ್ನುವಂಥ ಕಾರಣಕ್ಕೆ ಇಲ್ಲಿ ಬಂದು ಅವರ ಸಂದರ್ಶನವನ್ನು ಮಾಡಿದ್ದೇವೆ. ಅವರಿಗೆ ಆದಷ್ಟು ಬೇಗ ಅವರು ಗುಣಮುಖರಾಗಲಿ ಮತ್ತು ಚಿಕಿತ್ಸೆಗಳನ್ನು ಸರಿಯಾದ ದಿನದಲ್ಲಿ ತೆಗೆದುಕೊಳ್ಳುವಂತಾಗಲಿ ಮತ್ತು ಈ ಗಣತಿಗೆ ಹೋದಂಥ ಸಂದರ್ಭದಲ್ಲಿ ಹೀಗಾಗಿದ್ದಕ್ಕೆ ಅವರಿಗೊಂದೇನಾದರೂ ಪರಿಹಾರ ಸಿಗುವಂತಾಗಲಿ ಅನ್ನುವಂಥ ಆಶಯ ನಮ್ಮದು. ವನೀಶ್ ಮರೋಡಿ ಜೊತೆಗೆ damodardondole, Suddi News, Guruvayanakere.